ಜಿಲ್ಲೆಯ ಕಲಘಟಗಿ ಪಟ್ಟಣದ ಹೊರವಲಯದ ಸೇಂಟ್ ಮೇರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಗುರುವಾರ 2025/26ನೇ ಸಾಲಿನ ವಾರ್ಷಿಕ ಕ್ರೀಡಾ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಫಾದರ್ ಪೌಲ್ ಮೆಲ್ವಿನ್ ಡಿಸೋಜಾ, ಕ್ಷೇತ್ರ ಸಮನ್ವಯ ಅಧಿಕಾರಿ ಸಿಸಿ ಅಳಗೋಡಿ, ಬಿಎಫ್ ಉಳ್ಳಾಗಡ್ಡಿ, ಮುಖ್ಯೋಪಾಧ್ಯಾಯರಾದ ಫಾದರ್ ಜಾರ್ಜ್ ಮೋನಿಸ್, ಫಾದರ್ ರಿಚರ್ಡ್, ಉಪ ಮುಖ್ಯೋಪಾಧ್ಯಾಯರಾದ ಫಾದರ್ ದೇವಸ್ಯ, ಗಣ್ಯರು, ಶಿಕ್ಷಕ ಶಿಕ್ಷಕಿಯರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಉಜ್ಜಲ ಜಲಧಿ ತರಂಗ.
Altogether lovely, altogether worthy, altogether wonderful to
What's your name? Vaishnavi. So ಸಾಧನೆ ಯಾರ ಸೊತ್ತುನೂ ಅಲ್ಲ, ಅದು ಎಲ್ಲರ ಸೊತ್ತು. ಸಾಧನೆ ಮಾಡಿ ಇವತ್ತು ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳು ಏನೇನು ನಾಲ್ಕು ಹೌಸಸ್ ಇದೆ, ಆ ಹೌಸಸ್ಗಳು ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ರೀತಿಗೂ ಒಂದು ಪುರಸ್ಕಾರವನ್ನು ನೀಡ್ತಕ್ಕಂಥ ಒಂದು ಘನತೆ ಈ ಸಂಸ್ಥೆಯ ಮುಖ್ಯಸ್ಥರಿಗಿದೆ. ಮಕ್ಕಳೇ, ನನಗೆ exact at 10:30 I have one more meeting in Dharwad, sir. So ಅದ I also one of the headmaster in Government High School, Ugginkeri. Last time I have achieved 16 members, they have participated in state level. 16 students they have participated. Out of them, one child, he participated national level in Hong Kong. In ಕುಸ್ತಿ ಒಳಗ ಹಾಂಗ್ಕಾಂಗ್ದೊಳಗ ತನ್ನ ಪ್ರದರ್ಶನವನ್ನ ನೀಡಿತಿ. ಸೊ ಅದರ ದ್ಯೋತಕವಾಗಿ ಮಕ್ಕಳಿಗೆ ಆ ರೀತಿ ಏನಾದರೂ ನಾವು ತಯಾರಿ ಮಾಡ್ತಕ್ಕಂತಹ ಶಿಕ್ಷಕರಿಗೂ ನಾ ಬೆಂಬಲವನ್ನು ನೀಡಿದ್ದೇನೆ. I have ಕನಿಷ್ಠ ಮಿನಿಮಮ್ ಸ್ಟೂಡೆಂಟ್ಸ್ ಏನಾದರೂ ನೀವು ಸ್ಟೇಟ್ ಲೆವೆಲ್ ಹೋದ್ರ ಅನೇಕ ಕಂಪನಿಗಳ ಸಹಾಯದಿಂದ ಅವರಿಗೆ ಒಂದು ಅಚೀವ್ಮೆಂಟ್ ರೀತಿ ಒಳಗ ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದೆ ಲಾಸ್ಟ್ ಟೈಮ್. ಅವ್ರು 16 ಮೆಂಬರ್ಸ್ ಮಾಡಿದ್ದಕ್ಕೆ any place in the India he travel with he family and each fare, that means air fare, ವಿಮಾನಯಾನದ ಸಂಪೂರ್ಣ ವೆಚ್ಚ ಅವ್ರ ಫ್ಯಾಮಿಲಿಗೆ ಕೊಟ್ಟು ಆ ಶಿಕ್ಷಕನಿಗೆ ಭಾರತ ದೇಶದೊಳಗೆ ಬೇಕಾದ ಸ್ಥಳಗಳನ್ನು ಪ್ರವಾಸ ಮಾಡ್ಲಿಕ್ಕೆ ಅವಕಾಶ ಮಾಡಿ ನಮ್ಮ ಇನ್ಸ್ಟಿಟ್ಯೂಟಿಂದ ಅನೇಕ ಸಂಘಟನೆ ಪರವಾಗಿ ಕೊಟ್ಟೆ. ಈ ವರ್ಷದ ಗೋಲು ನಮ್ಮ ಶಾಲೆಯದು ಏನಪ್ಪಾ ಅಂದ್ರೆ, ಯಾರು ಔಟ್ ಆಫ್ ಔಟ್ ಅಬೌಟ್ ಅಂದ್ರೆ 625 625 ಮಾಡ್ತಾರ, ಆ ಮಗು, ಆ ಮಗುವಿನ ತಂದೆ ಮತ್ತು ತಾಯಿಗೆ ಶ್ರೀಲಂಕಾಕ 5 ಡೇಸ್ ಒಂದು trip I have announce for.
Respected all the teachers, the staff, the supporting staff, and my dear young students and champions. I, along with Respected Chandrasekhar, BRC coordinator, respected Basavaraj and respected senior teacher Badiger, wish you a very happy and successful annual sport meet. I just witnessed your very disciplined march past, and I saw your faces filled with smile, enthusiasm and zeal. And with this, I know you have already begun the sport meet. I saw that Krida Jyoti, and with all zeal you ran around this campus just to express that we all of us, though coming from different families here in the school, we all of us are one.